ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಸಿಂಫೋನಿ ಸ್ವರ ಪ್ರತಿಷ್ಠಾನ ವತಿಯಿಂದ ತೃತೀಯ ವರ್ಷದ ರಾಜ ಪುನೀತೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಿದ್ದರು. ಕನ್ನಡ ಚಿತ್ರರಂಗದ ಧ್ರುವತಾರೆಗಳಾದ ನಟ ಸಾರ್ವಭೌಮ ಡಾಕ್ಟರ್ ರಾಜಕುಮಾರ್ ಹಾಗೂ ಪವರ್ ಸ್ಟಾರ್ ಪುನೀತ್ ರಾಜಕುಮಾರ್ ಅವರ ಜನ್ಮದಿನದ ಅಂಗವಾಗಿ ರಾಜ ನಮನ ಹಾಗೂ ಪುನೀತ್ ನಮನ ಪ್ರಖ್ಯಾತ ಗಾಯಕರಿಂದ ವಿಶೇಷ ಸಂಗೀತ ರಸ ಸಂಜೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಕಾರ್ಯಕ್ರಮದಲ್ಲಿ ಸಿಂಫೋನಿ ರಾಜರತ್ನ ಪ್ರಶಸ್ತಿಯನ್ನು ವಿಧಾನ ಪರಿಷತ್ ಸದಸ್ಯರು ಹಾಗೂ ಕ್ರೀಡಾ ಅಧಿಕಾರಿಗಳು ಕರ್ನಾಟಕ ಸರ್ಕಾರದ ಗೋವಿಂದರಾಜು ಅವರಿಗೂ ಹಾಗೂ ಪ್ರಸಿದ್ಧ ಕನ್ನಡ ಚಲನಚಿತ್ರ ನಾಯಕ ನಟರಾದ ಪ್ರಣಯ ರಾಜ ಶ್ರೀನಾಥ್ ಅವರಿಗೆ ಸಿಂಫೋನಿ ರಾಜರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದರು. ರಾಜ ಪುನೀತೋತ್ಸವ ಕಾರ್ಯಕ್ರಮದ ಅಂಗವಾಗಿ ನಡೆದ ರಾಜ್ಯ ಮಟ್ಟದ ರಾಜ್ ಪುನೀತ್ ಗೀತೆಗಳ ಗಾಯನ ಸ್ಪರ್ಧೆ ವಿಜೇತರಿಗೆ ಖ್ಯಾತ ಸಾಹಿತಿಗಳು ಮತ್ತು ಸಂಗೀತ ನಿರ್ದೇಶಕರಾದ ಕೆ ಕಲ್ಯಾಣ್ ರವರಿಂದ ಬಹುಮಾನ ವಿತರಣೆ ಮಾಡಲಾಯಿತು. ಸಿಂಫೋನಿ ರಾಜರತ್ನ ಪ್ರಶಸ್ತಿ ಪುರಸ್ಕೃತರು ಶಂಕರಪ್ಪ, ಪ್ರಖ್ಯಾತ ವಕೀಲರು ಮತ್ತು ಸಾಹಿತಿಗಳು. ಪಿಆರ್ಒ ನಾಗೇಂದ್ರ, ಹಿರಿಯ ಚಲನಚಿತ್ರ P R O. K N Ramesh, I A S ಆಯುಕ್ತರು ಬಿಬಿಎಂ. ಡಾಕ್ಟರ್ ರವೀಂದ್ರನಾಥ್, ಮುಖ್ಯಸ್ಥರು ಜಯದೇವ ಹೃದ್ರೋಗ ಕೇಂದ್ರ. ಎಂ ರಮೇಶ್ ರೆಡ್ಡಿ, ಖ್ಯಾತ ಕನ್ನಡ ಚಲನಚಿತ್ರ ನಿರ್ಮಾಪಕರು. ವೇಣುಗೋಪಾಲ್, ಬಿಬಿಎಂಪಿ ಸದಸ್ಯರು ಮತ್ತು ಅಧ್ಯಕ್ಷರು, ಶಿಕ್ಷಣ ಸ್ಥಾಯಿ ಸಮಿತಿ. ಡಾಕ್ಟರ್ ಸಾಕ್ಯ ಶಾಮು, ನಿವೃತ್ತ ಪ್ರಾಂಶುಪಾಲರು, ಬಿಎಂಎಸ್ ಇಂಜಿನಿಯರಿಂಗ್ ಕಾಲೇಜ್. ಅಮೃತ ರಮೇಶ್, ಕಾರ್ಯದರ್ಶಿ, ಅಮೃತ್ ವಿಕಲಚೇತನ ವೃದ್ಧಾಶ್ರಮ ಇವರುಗಳಿಗೆ ಮುಖ್ಯ ಅತಿಥಿಗಳಿಂದ ಸನ್ಮಾನಿಸಿ ಗೌರವಿಸಲಾಯಿತು.
ಪ್ರಶಸ್ತಿ ಸಿಂಫೋನಿ ಸಂಸ್ಥೆಯವರು ನನ್ನನ್ನು ಈ ಕಾರ್ಯಕ್ರಮಕ್ಕೆ ಬರಹೇಳಿದರು. ನನಗೂ ಇದರಲ್ಲಿ ರಾಜ್ಕುಮಾರ್ ಅವರ ಹೆಸರಲ್ಲಿ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಅವರಿಗೆ ನನ್ನ ಅಭಿನಂದನೆಗಳು. ಎಲ್ಲ ಕ್ಷೇತ್ರಗಳಲ್ಲಿ ಅವರು ಆಯ್ಕೆ ಮಾಡಿ ಉತ್ತಮವಾದ ಕೆಲಸ ಮಾಡಿರುವಂಥ ಡಾಕ್ಟ್ರ್ ಇರ್ಬೋದು, ಅಧಿಕಾರಿ ವರ್ಗ ಇರ್ಬೋದು, ಸಿನಿಮಾ ಫೀಲ್ಡ್ ಇರ್ಬೋದು, ಎಲ್ಲ ಕ್ಷೇತ್ರಗಳಲ್ಲಿ ಆಯ್ಕೆ ಮಾಡಿ ಇವತ್ತು ಪ್ರಶಸ್ತಿ ಕೊಟ್ಟಿದ್ದಾರೆ. ಅವರಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.